Hi hello good morning, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡ್ಬೋದು ವಾತಾವರಣ ತುಂಬ ಬದಲಾಗಿದೆ. ಇವಾಗ ಟೈಮ್ ನಿಮಗೆ ಅನಿಸಿರಬಹುದು ಒಂದು ಆರೂವರೆ ಏಳು ಗಂಟೆ ಆಗಿರ್ಬೋದು ಅಂತ. ಆದರೆ ಇವಾಗ ಟೈಮು ಒಂಬತ್ತು ಗಂಟೆ. ನಿನ್ನೆ ಒಂಬತ್ತು ಗಂಟೆಗೆ ಎಷ್ಟು ಬಿಸಿಲಿತ್ತು ನೀವು ನೋಡಿರ್ತೀರಿ. ಇವಾಗ ಹಿಂದೆ ನೋಡ್ಕೊಂಬರ್ರಿ ಬೇರೆ ಇನ್ನು ಹಿಂದೆ ನೋಡಿದಾಗ. ಬಟ್ ಇವತ್ತು ನೋಡ್ರಿ ಪೂರಾ ಚೇಂಜ್ ಆಗ್ಬಿಟ್ಟೈತಿ. ಸಿಕ್ಕಾಪಟ್ಟೆ ಮೋಡ ಆವರಿಸೈತಿ, ತಂಪಾದ ಗಾಳಿ ಬರತೈತಿ. ಮೋಸ್ಟ್ಲಿ ಮಳೆ ಆಗುವ ಸಾಧ್ಯತೆ ಜಾಸ್ತಿ ಐತಿ, ಬಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಮೋಸ್ಟ್ಲಿ ಹವಾಮಾನದ ವರದಿ ಪ್ರಕಾರ ಬೇರೆ ಕಡೆ ಎಲ್ಲ ಮಳೆ ಆಗುವಂಥ ಚಾನ್ಸಸ್ ಐತಿ. ಸೊ ಇಲ್ಲಿ ಕೂಡ ಆಗ್ಬೋದು. ಮೋಡ ಅಂತೂ ಆಗೈತಿ, ನೋಡ್ಬೋದು ನೀವು. ಸಿಕ್ಕಾಪಟ್ಟೆ ಡಾರ್ಕ್. ನಿಜವಾಗ್ಲೂ ಇವಾಗ ತಣ್ಣ ಅನ್ಸತೈತಿ. ಯಪ್ಪ, ನನಗೆ ಈ ಥರ ವಾತಾವರಣ ಇದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ನಿಮಗೆ ಯಾವ ಥರ ಇರ್ಬೇಕು ಕಮೆಂಟ್ ಮಾಡಿರಿ. ಬರೀ ಇವತ್ತು ಮಂಗಳವಾರ, ರಜೆ ದಿನ ಯಾರಿಗೆ, ಲೇಬರ್ಸ್ಗೆ. ಬಟ್ ಬರ್ತಾರಿಲ್ಲ ಗೊತ್ತಿಲ್ಲ, ನಿನ್ನೆ ಬಂದಿಲ್ಲ ಅವ್ರು. ಇನ್ನೇನು ಒಂದು ಎರಡು ಮೂರು ತಾಸಿನಷ್ಟೇ ಕೆಲಸ ಐತಿ, ಭಾಳ ಇಲ್ಲ, ಸ್ವಲ್ಪ ಟ್ಯಾಂಕಿ ಕೆಲಸ ಐತಿ. ನೋಡ್ಬೋದು ನೀವು, ಅಷ್ಟೇ ಇರೋದು ಕೆಲಸ. ಬಟ್ ಬರ್ತಾರಿಲ್ಲೋ ಗೊತ್ತಿಲ್ಲ ಇವತ್ತು. ಇರಲಿ ಬನ್ನಿ, ನಾವು ನಮ್ಮ ಕೆಲಸನ ಬಿಡಬಾರ್ದು, ನೀರು ಹೊಡಿಲು ಶುರು ಮಾಡುವ. ಆ್ಯಂಡ್ ನಿಮ್ಮ ಜೊತೆ ಇನ್ನೊಂದು ವಿಚಾರವನ್ನು ಹಂಚ್ಕೊಳ್ಳೋದಿದೆ. ನೀರು ಹೊಡೆದು ಆದ್ಮೇಲೆ ಹಂಚ್ಕೊಳ್ತೀನಿ. ಯಾಕಪ್ಪ ಅಂದ್ರೆ ಕರೆಂಟ್ ಪರೆಂಟ್ ಹೋತಪ್ಪ ಅಂದ್ರೆ ವಜ್ಜಾಗತ್ತೆ ಜೀವನ. ಯಾಕಂದ್ರೆ ಇಷ್ಟೊಂದು ಮೋಡ ಆತಪ್ಪ ಅಂದ್ರೆ ಗೊತ್ತೈತೆ ನಿಮಗೆ, ಒಂದು ನಾಲ್ಕು ಹನಿ ತಳ ಬಿದ್ದಿರಕ್ಕಿಲ್ಲ ಪಟ್ಟದ ಕರೆಂಟ್ ತೆಗೆದ್ಬಿಡ್ತಾರೆ. ಇಲ್ಲಾಂದ್ರೆ ತುಂಬ ಈ ಥರ ಮೋಡ ಆತು ಬರ್ತಪ್ಪ ಅಂದ್ರೆ ಮತ್ತು ಕ ಮಳೆ ಬರಬಹುದು ಅನ್ನೋ ಒಂದು ಸಂಬಂಧ, ಎಲ್ಲೂ ಇದು ಶಾರ್ಟ್ ಸರ್ಕ್ಯೂಟು ಅಥವಾ ಏನೋ ಆಗಬಾರ್ದು ಅನ್ನೋ ಸಂಬಂಧ ಪಟ್ ಅಂತೇಳಿ ಕರೆಂಟ್ ತೆಗೆದುಬಿಟ್ಟಿರ್ತಾರೆ. ಸೊ ಅದಕ್ಕೆ ಬೇಡ, ಪಟ್ ನಾವು ನೀರು ಹೊಡೆದ್ಬಿಡೋನು. ನೋಡಿರಿ ಮುಗ್ಗೋ ಮರ ಒಂದು ಟಿಪ್ಪರ್ ಉಕ್ಕಿನ ಮ್ಯಾಗ ಉಸು ಜಗ್ಗ್ಯಾರ. ಕಂಪೌಂಡ್ ಕಂಪೌಂಡಿಗೆ ಸಿಕ್ಕಾಪಟ್ಟೆ ಉಸು ಖಾಲಿ ಆಗೈತಿ. ಇರಲಿ, ಅದ್ರ ಬಗ್ಗೆನೇ ಮಾತಾಡ್ತೀನಿ ಇವಾಗ. ಇರಲಿ ಬಾ, ಇವಾಗ ಪ್ರಾಣ ನೀರು ಹೊಡೋದು ಬರುವಂಥ ಆ ಕಡೆ ಸೈಡ್ನು ಹಿಂದೆ ರೋಡ್ ಹಾಕಿ ಸ್ಟಾರ್ಟ್ ಆಗೈತಿ. ಅಂದ್ರೆ ಕಡಿ ಹಾಕಿದ್ರೆ ರೋಡ್ ಮಾಡಿದ್ದಿಲ್ಲ, ಅಂದ್ರೆ ಡಾಂಬಾರ್ ಹಾಕಿದ್ದಿಲ್ಲ ಇನ್ನು, ಬರೇ ಕಡಿ ಹಾಕಿ ಹೋಗ್ಬಿಟ್ಟಿದ್ರೆ. ಅಂದ್ರೆ ಈ ಕೆಲಸಗಾರದ ಅವ್ರ ಊರಾಗಿನ ಜಾತ್ರೆ ಇತ್ತು ಅನ್ನೋ ಸಂಬಂಧ ಹದಿನೈದು ದಿನ ಬಂದಿದ್ದಿಲ್ಲ. ಸೊ ಇವಾಗ ಬಂದಾರ, ನೀರು ಹೊಡೆದು ಅಲ್ಲಿ ರೋಡ್ ರೋಲರ್ ನಾ ತಗೊಂಡು ಇದನ್ನು ಸಪಾಟ ಮಾಡಿ ಕಲ್ಲನ್ನ ಕುಂದಿಸ್ತಾರೆ, ಅದ್ರ ಮ್ಯಾಗ ಡಾಮರ್ ತಂದು ಹಾಕ್ತಾರೆ. ಸೊ ಅವ್ರದ್ದು ಕೆಲಸನೂ ಸ್ಟಾರ್ಟ್ ಐತಿ. ಇನ್ನು ತ್ರೀ ಡೇಸ್ನಾಗ ಇದು ರೋಡ್ ಸಂಪೂರ್ಣವಾಗಿ ಮುಗಿಯುತ್ತೆ. ತ್ರೀ ಟು ಫೋರ್ ಡೇಸ್ ಅಂತ ನಾವು ಅನ್ಕೊಂತೀವಿ, ಬಟ್ ಅವ್ರ ಕೆಲಸ ಮಾಡೋರ್ನಾಗ ಹೋಗಿರೋ ಹೋಗುತ್ತೆ. ಇರಲಿ. ಸೊ ಬರ್ರಿ ಬಡ ಬಡ ನಾವಂತರೂ ನೀರು ಹೊಡಿಲು ಶುರು ಮಾಡುವ. ನೋಡ್ರಿ, ಇವಾಗ ಜಸ್ಟ್ ಹೊಡ್ಯಾಕೆ ನೀರು ಸ್ಟಾರ್ಟ್ ಮಾಡೀನಿ. ಈ ಥರ ವಾತಾವರಣ ಇತ್ತಪ್ಪ ಅಂದ್ರೆ, ತಂಪು ವಾತಾವರಣ ಇತ್ತಪ್ಪ ಅಂದ್ರೆ ಒಟ್ಟು ನೋಡ್ರಿ ಅಷ್ಟೊಂದು ಒಣಗೇ ಇಲ್ಲ, ಒಣಗೇ ಇಲ್ಲ ನೀರು. ನಿನ್ನೆ ಹೊಡೆದೋಗೀನಿ ಆದರೂ ಒಣಗಿಲ್ಲ. ಅಂದ್ರೆ ವಾತಾವರಣಕ್ಕೆ ಅದು ಒಳಗೆ ಕ್ಯೂರಾಗಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈ ಬೇಸಿಗೆ ಕಾಲದಾಗ ಏನಾಗುತ್ತಪ್ಪ ಅಂದ್ರೆ ಜಲ್ದಿನ ಬೆಳಕಾಗುತ್ತೆ. ಜೊತೆಗೆ ಬಿಸಿ ಜಾಸ್ತಿ ಇರೋದ್ರಿಂದ, ಬಿಸಿಲು ಜಾಸ್ತಿ ಇರೋದ್ರಿಂದ ಎರಡು ಮೂರು ಸಲ ನಾ ಜಾಸ್ತಿ ಹೊಡಿಬೇಕಾಗತ್ತೆ ನೀರು. ಸೊ ಈ ಟೈಮ್ ಏನಾಗುತ್ತಪ್ಪ ಅಂದ್ರೆ ಕಮ್ಮಿ ಹೊಡೆದ್ರು ನಡೀತೈತೆ, ಅಂದ್ರೆ ಮೂರು ಸಲ ಹೊಡೆದ್ರು ನಡೀತೈತಿ. ಆವಾಗ ನಾಲ್ಕು ಸಲ ಐದು ಸಲ ಹೊಡಿಬೇಕು ನೀರು ನೀವು. ನೋಡಿರಿ ಇವಾಗ ಯಾವ ಥರ ನೀರು ಅಂತೇಳಿ. ಸೊ ಅಂದರೆ ಕ್ಯೂರ್ ಜಲ್ದಿನ ಆಗುತ್ತೆ ಈ ಟೈಮ್ನಾಗ. ಅಕಸ್ಮಾತ್ ನೀವೇನಾದರೂ ವಿಂಟರ್ ಟೈಮ್ನಾಗ ಮನೆ ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೊಂದು ಬೆನಿಫಿಟ್. ಆಲ್ಮೋಸ್ಟ್ ನಿಮ್ಮದು ಕ್ಯೂರಿಂಗ್ ಏನಂತ ನೋಡ್ರಿ, ವಾತಾವರಣ ಜೊತೆಗೇ ಕ್ಯೂರ್ ಆಗ್ಬಿಡುತ್ತೆ. ನೀವು ಅಷ್ಟೊಂದು ನೀರು ಹೊಡೆದಿದ್ರು ಪರವಾಗಿಲ್ಲ, ಆದರೂ ಹಂಗಂತೇಳಿ ಕೇರ್ಲೆಸ್ ಮಾಡಬಾರ್ದು ನೀರು ಹೊಡಿಲಾರ್ದ. ಸೊ ನೀರು ಹೊಡಲೇಬೇಕು, ಆದ್ರೆ ಅದ್ರ ಜೊತೆಗೆ ವಾತಾವರಣನೂ ಕೂಡ ಸಪೋರ್ಟ್ ಮಾಡುತ್ತೆ. ಚಲೋ ತಗ ಕ್ಯೂರಿಂಗ್ ಆಗುತ್ತೆ ನಿಮ್ಮ ಮನೆ. ನೋಡ್ಬೋದು ನೀವು ಈ ಕಡೆ ಹಿಂದೆ ಇಷ್ಟೊಂದು ಕಲ್ಲು ಉಳ್ದಾವು ನೋಡ್ರಿ. ಬಾರ್ಡರ್ಸ್ ಅದಾವು, ಚೀಪ್ ಕಲ್ಲು ಅದಾವು, ಕಟ್ಟು ಕಲ್ಲು ಅದಾವು. ನಮ್ದು ಆಲ್ರೆಡಿ ಕಟ್ಟು ಮುಗ್ದೈತೆ, ಆದರೂ ಇಷ್ಟಕೊಂಡ ಕಲ್ಲು ಅದಾವು, ಆ ಕಡೆ ಸೈಡು ಕಲ್ಲು ಅದಾವು. ಸೊ ಸ್ವಲ್ಪ ಕಲ್ಲು ಉಳಿದು ನಡೀತೈತಿ, ಭಾಳ ಉಳಿಲಿಲ್ಲ. ಆಮೇಲೆ ಇದ್ರ ಮ್ಯಾಗ ಬಾರ್ಡರ್ಸ್ ಮ್ಯಾಗ ಹಾಕೋಬೇಕು ಬರುತ್ತೆ. ಸೊ ಅಲ್ಲೊಂದು ಸ್ವಲ್ಪ ಅದಾವು, ಅವು ಸುಕ್ಕ ಒಳಗೆ ಸಿಕ್ಕೊಂಬಿಟ್ಟವು, ಒಂದು ಸ್ವಲ್ಪ ತೆಗಿಸಿ ಆಮೇಲೆ ಬಾರ್ಡರ್ಸ್ಗೆ ಹಾಕೋಬೇಕು. ಸೊ ಅದಕ್ಕೆ ಹೇಳೋದು, ನೀವು ಕೂಡ ತರಿಸೋ ಮುಂದೆ ನೋಡ್ಕೊಂಡು ನೋಡ್ಕೊಂಡು ತರಿಸ್ರಿ, ಇಲ್ಲಾಂದ್ರೆ ಅವ್ರು ಹಂಗೆ ತಪಾಸಿ ಹೇಳ್ತಾರೆ, ಅಷ್ಟು ತರಿಸ್ರಿ ಇಷ್ಟು ತರಿಸ್ರಿ ಅಂತೇಳಿ. ಸೊ ಅವ್ರು ಹೇಳ್ದಂಗೆ ತರ್ಸಕ್ಕೆ ಹಿಂಗೆ ನಮ್ಮ ಉಳ್ದವಲ್ಲ ನಿಮ್ಮ ಹಂಗೆ ಉಳಿತಾವು. ಸೊ ನೋಡಿ ತರಿಸ್ರಿ, ಒಟ್ಟು ಗಡಬಡ ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಇವನ್ನ ಕಟ್ಕೋರಿ ಅಂತ ಹೇಳ್ರಿ. ಇವು ಖಾಲಿ ಆದ್ಮ್ಯಾಗ ಒಂದು ಸ್ವಲ್ಪ ಬರ್ತಾರೆ ನೋಡ್ರಿ, ಇಷ್ಟು ಇಷ್ಟಿದ್ದಾಗ ಹೇಳ್ಬಿಡ್ರಿ ಹಿಂದಿನ ದಿನ ಇನ್ನೊಂದು ಇನ್ನೊಂದು ಎರಡು ಟ್ರಿಪ್. ಸೊ ಅವಾಗ ಮತ್ತೆ ಇನ್ನು ಎರಡು ದಿನ ಜಗ್ಗುತ್ತೆ. ಸೊ ಆ ಥರ ನೀವು ಮೇಂಟೈನ್ ಮಾಡಿರಿ, ಇಲ್ಲಾಂದ್ರೆ ಏನಾಗುತ್ತೆ ಹೇಳ್ರಿ, ಕಲ್ಲು ಉಳಿದು ನಿಮಗೆ ಬರ್ಡನ್ ಪ್ಲಸ್ ಲಾಸ್ ಆಗುತ್ತೆ. ಓಕೆ, ಇರಲಿ, ಅವ್ರದ್ದು ಮನೆ ನಿಮ್ಗೆ ತೋರಿಸ್ತೇನೆ ಆಮೇಲೆ ಹೋಗಿ. ಆಲ್ರೆಡಿ ಇಷ್ಟಾಗೈತಿ, ಕಿಟಕಿನೂ ಹಚ್ಚಾರ ಅವ್ರು, ಆ ಕಿಟಕಿನೂ ತೋರಿಸ್ತೀನಿ ನಿಮ್ಗೆ.
ಇವಾಗಂತರೂ ಇಷ್ಟೈತಿ. ಇವರು ಕಡೆ ಇಲ್ಲಿ ಕೆಲಸ ಮಾಡತ್ತಾರ. ಇದ ರೋಡ್ ರೀ ಮಾಡತ್ತಾರ ನೋಡ್ರಿ. ಇನ್ನೂ ಹೆಂಗೆ ಐತಿ. ಮಿನಿಮಮ್ ಒಂದು ಒಂಬತ್ತುವರೆ ಆಗಿರ್ಬೋದು ಅನ್ಸಕ್ಕೆ ನಂಗೆ ಅನ್ಸು ಒಂಬತ್ತುವರೆ ಹತ್ತು ಗಂಟೆ ಆಗೈತಿ ಅನ್ಸುತ್ತಾ ನಿಮ್ಗೆ ಹತ್ತು ಗಂಟೆ ಆಗೈತೆ ಅಂತೇಳಿ. ಶಿವ, ಬೆಳಿಗ್ಗೆ ಆರು ಗಂಟೆಗೆ ಹೆಂಗಿರುತ್ತೆ ನೋಡ್ರಿ, ಹಂಗೈತಿ. ಓಕೆ, ಜಸ್ಟ್ ಇವಾಗೆಲ್ಲ ನೋಡೋದು ಮುಗಿಸಿದೆ. ಬರ್ರಿ, ಇವ್ರದ್ದು ಬಾಜು ಮನೆ ಸೈಟ್, ಸೈಟ್ ನಂಬರ್ ಒನ್ ಇವ್ರದ್ದು ಹೋಗೋಣ ಅಂತ ಸೈಟಿಗೆ. ಎಷ್ಟೆಷ್ಟು ಕಟ್ಟ್ಯಾರ ನಿನ್ನೆ ಅನ್ನೋದು ನೋಡೋಣ. ನೋಡ್ಬೋದು ನೀವು, ತ್ರೀ ಡೇಸ್ನ್ಯಾಗ ಇಷ್ಟು ಕಟ್ಟ್ಯಾರ, ತ್ರೀ ಟು ಫೋರ್ ಡೇಸ್ ಹೆಚ್ಚು ಕಮ್ಮಿ. ಅಂದ್ರೆ ಫಸ್ಟ್ ಡೇ ಅವರು ಪೂರ ಕೆಲಸ ಮಾಡಿಲ್ಲ, ಅರ್ಧ ದಿನ ಅಷ್ಟೇ ಕೆಲಸ ಮಾಡ್ರೆ. ಎರಡನೇ ದಿನ ಪೂರ ಕೆಲಸ ಮಾಡ್ರೆ, ಮೂರನೇ ದಿನನೂ ಅಷ್ಟೇ ಮಾಡ್ರೆ. ಸೊ ಸ್ವಲ್ಪ ಕಿಟಕಿ ಸೈಜ್ ಕೊಡೋದು ಸ್ವಲ್ಪ ಲೇಟ್ ಆತ, ಅದು ಮಾಡಿಸೋದು ಒಂದಿನ ಟೈಮ್ ಹಿಡಿತು. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದೈತಿ. ಸೊ ಇದು ಇದು ಹಾಲ್ ಇದೆ. ಹಾಲಿಗೆ attach bathroom and this is living area. ಇದೊಂದು ಸಣ್ಣದೊಂದು ಎಂಟ್ರೆನ್ಸಿಗೆ ಒಂದು ಸಿಟೌಟ್ ಇದು. ಒಳಗೆ ಯಾರಾದರೂ ಗೆಸ್ಟ್ ಬಂದ್ರೆ, ಮನೆಗೆ ಯಾರಾದರೂ ಬಂದ್ರೆ ಫಸ್ಟ್ ಇಲ್ಲೇ ಕೂತ್ಕೊಳ್ಳಿ, ಆಮೇಲೆ ಒಳಗಡೆ ಬರುವಂಥದ್ದು. ಸೊ ಅದ್ರ ಸಂಬಂಧ ಈ ಥರ ಫಸ್ಟ್ ಸ್ಟಾರ್ಟಿಂಗ್ ಸಿಟ್ ಸಿಟ್ ಇಟ್ಕೊಂಡು ಸಿಟೌಟ್ ಇಟ್ಕೊಂಡ್ರೆ ಸ್ಟಾರ್ಟಿಂಗ್ ಒಳಗೆ ಬಂದ ತಕ್ಷಣ ಅದು ಮೇನ್ ಇದು ಹಾಲ್, ಲಿವಿಂಗ್ ಹಾಲ್. ಸೊ ನೋಡ್ಬೋದು, ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಟಿ ವಿ ಇಡ್ಬೋದು ಅನ್ಸುತ್ತೆ ಈ ಕಡೆ ಸೈಡ್, ಇಲ್ಲ ಈ ಸೈಡ್ ಇಡ್ಬೋದು. ನನಗೆ ಸುಮ್ಮನೆ ಈ ಕಡೆ ಸೈಡ್ ಇಟ್ಟರೆ ಈ ಕಡೆ ಈ ಸೈಡ್ ಆರಾಮ್ಸೆ ಸೋಫಾ ಹಾಕ್ಕೊಂಡು ಫಿಲ್ಮ್ ನೋಡ್ಬೋದು. ಬಟ್ ಅವ್ರ ಅನಿಸಿಕೆ ಪ್ರಕಾರ ಇದು ಡೋರ್ ಅಲ್ಲ, ಇದು ಇದೊಂದು ಬೆಡ್ರೂಮ್, ಇಲ್ಲಿ ಡೋರ್ ಬರುತ್ತಲ್ಲ, ಸೊ ಅದ್ರ ಸಂಬಂಧ ಇಲ್ಲಿನೂ ಬೆಳಕು ಬರುತ್ತಾ, ಈ ಸೈಡು ಬೆಳಕು ಬರುತ್ತಾ. ಸೊ ಎರಡು ಕಡೆ ಬೆಳಕು ಬರೋದ್ರಿಂದ ಟಿ ವಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅವ್ರ ಅಭಿಪ್ರಾಯ. ನೋಡೋಣ ಏನು ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲ ನಂಗೆ. ಸೊ ಇದೊಂದು ಬೆಡ್ರೂಮು, ಡಬಲ್ ಬೆಡ್ರೂಮು ಇದೆ ಮನಿ. ಇದಕ್ಕೆ ಇದಕ್ಕೆ ಅಟ್ಯಾಚ್ ಬಾತ್ರೂಮ್, ಈ ಬಾತ್ರೂಮಿಗೆ ಇದು ಸಾರಿ ಈ ಬೆಡ್ರೂಮ್ಗೆ ಇದು ಅಟ್ಯಾಚ್ ಬಾತ್ರೂಮು, ಆ ಬೆಡ್ರೂಮ್ಗೆ ಅದು ಅಟ್ಯಾಚ್ ಬಾತ್ರೂಮು. ನೋಡ್ಬೋದು ನೀವು, ಈ ಥರ ಕಾಣಿಸ್ತಾ ಐತೆ. ವೈಡ್ ಆ್ಯಂಗಲಿಂದ ತೋರಿಸ್ತೀನಿ ತಡ್ರಿ ನಿಮಗೆ, ಅಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು ನೀವು, ಈ ಕಡೆ ಎಂಟ್ರೆನ್ಸ್, ಇದು ಲಿವಿಂಗ್ ಹಾಲ್, ಒಂದು ಹಾಲ್ ದೊಡ್ಡ ಹಾಲ್, ಇದು ಬೆಡ್ರೂಮ್, ಬೆಡ್ರೂಮಿಗೆ ಒಂದು ಅಟ್ಯಾಚ್ ಬಾತ್ರೂಮ್, ಆ ಸೈಡ್ ಅದೊಂದು ಬೆಡ್ರೂಮ್, ಅದಕ್ಕೊಂದು ಅಟ್ಯಾಚ್. ಸೊ ಇದು ಕಿಚನ್, ಕಿಚನ್ ಒಂದು ಹಿಂದೆ ಹಿತ್ಲ ಇಷ್ಟು ಇಷ್ಟೈತಿ ನೋಡ್ರಿ. ಇವ್ರದ್ದು ಕಿಟಕಿ ತೋರಿಸ್ತೀನಿ, ಈ ಥರ ಇವ್ರದ್ದು ಕಿಟಕಿ ಐತಿ. ಅಂದ್ರೆ ಸೈಜ್ ಸ್ವಲ್ಪ ದೊಡ್ಡದೈತಿ, ನಾರ್ಮಲ್ಕಿನ್ನ ಸ್ವಲ್ಪ ದೊಡ್ಡದೈತಿ. ಆ್ಯಂಡ್ ಇದು ಕಬ್ಬಣ ಟ್ವೆಲ್ ಎಮ್ ಎಮ್ ಅಕ್ಷರ ಸ್ಟೀಲ್. ಸೊ ಟ್ವೆಲ್ ಎಮ್ ಎಮ್ದು ಇದು ಕಬ್ಬಣದ್ದು ಕಿಟಕಿ.
ಇಷ್ಟು ಹಿಂಗೆ ಇಟ್ಕೊಂಡು ಕಟ್ಕೊಂಡ್ರೆ ಬೆಸ್ಟ್. ಯಾಕಂದ್ರೆ ಏನು ಮಾಡ್ತಾರೆ ಹೇಳ್ರೆ, ಇಟ್ಲಾರ್ದ ಇಡ್ಲಾರ್ದ ಕಟ್ಟಿದ್ರಪ್ಪ ಅಂದ್ರೆ ಅಂದ್ರೆ ಕಟ್ಕೊಂಡು ಆಮೇಲೆ ಎಲ್ಲ ಮನೆ ಮುಗಿದ್ಮ್ಯಾಗ ಇಟ್ಟರೆ ಇಲ್ಲಿ ಕೂಡಿಸ್ಬೇಕಲ್ಲ, ಈ ಥರ ಇರ್ತಂತ ಇಟ್ಕೊರಿ. ಅಕಸ್ಮಾತ್ ಈ ಥರ ಇಲ್ಲಿ ಕಲ್ಲು ಬರ್ತಂತ ಇಟ್ಕೋರಿ, ಇದನ್ನು ಒಡ್ಕೋಬೇಕಾಗತ್ತೆ, ಇದನ್ನು ಇದನ್ನು ಒಡಿಬೇಕಾಗತ್ತೆ. ಸೊ ಒಡೆಯುವಂಥ ಸಂದರ್ಭದಾಗ ಏನಾಗುತ್ತೆ, ಇದು ಹೋಲ್ ಇಟ್ಟಂಗಿ ಅಥವಾ ಸಾರಿ ಇದು ಹೋಲ್ ಚೆರೆ ಕಲ್ಲು ಒಡೆಯುವಂಥ ಸಂದರ್ಭದಾಗ ಪೂರಾ ಒಡೆಯುವಂಥ ಸಂಭವ ಜಾಸ್ತಿ ಇರುತ್ತೆ. ಇಲ್ಲಾಂದ್ರೆ ಅರ್ಧ ಅದು ಎಷ್ಟು ಹೊಡಿಬೇಕಿನ್ನ ಅದಕ್ಕೆ ಜಾಸ್ತಿನೂ ಒಡೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆಮೇಲೆ ಏನಾಗುತ್ತೆ, ಅದನ್ನು ತುಂಬಿಕೊಂಡು ಮತ್ತೆ ಸಿಮೆಂಟ್ ಹಾಕಿ ಕ್ಯೂರಿಂಗ್ ಮಾಡ್ಬೇಕಾಗತ್ತೆ. ಆಲ್ಮೋಸ್ಟ್ ಇದೆಲ್ಲ ಕ್ಯೂರಿಂಗ್ ಮುಗಿದಿರ್ತೈತಿ. ಆವಾಗ ಮತ್ತೆ ನಾವು ಅದನ್ನು ಸಪ್ರೇಟಾಗಿ ಕ್ಯೂರಿಂಗ್ ಮಾಡಬೇಕು ಅಂದಾಗ ತಲೆಯಾಗ ಬರೋದಿಲ್ಲ, ಇಗ್ನೋರೆನ್ಸ್ ಮಾಡ್ತೀವಿ ಜಾಸ್ತಿ, ಅದು ಅಷ್ಟು ಸರಿನೂ ಅನ್ಸಲ್ಲ. ಬೆಸ್ಟ್ ನೀವು ಈ ಥರ ಇಟ್ಟು ಕಟ್ಟಿಸ್ಬಿಟ್ರೆ the best. ನೀವು ಕಟ್ಟಿಗೆದು ಮಾಡಿಸ್ಬೋದು ಅಥವಾ ಈ ಥರದ್ದು ಕಬ್ಬಣದ್ದು ಮಾಡಿಸ್ಬೋದು, ಅದು ನಿಮ್ಮ ಮೇಲೆ ಡಿಪೆಂಡ್. ಯಾಕಂದ್ರೆ ಇವಾಗ ಹೊಸ ಟ್ರೆಂಡ್ ಈ ಥರ ಮಾಡಿಸ್ತಾರೆ. ಇಲ್ಲ ನಾವು ನಮ್ಮ ಹತ್ರ ನಮ್ಮ ತುಂಬ ಜನ ಏನು ಮಾಡ್ತಾರೆ, ಅವ್ರ ಹೊಲ್ದಾಗ ಕಟ್ಟಿಗೆ ಉಳಿದಿರ್ತಾವೆ, ಸಾಗವಾಣಿ ಕಟ್ಟಿಗೆ, ಬೇವಿನ ಕಟ್ಟಿಗೆ. ಸೊ ಅವ್ರ ಪ್ರಿಫರೆನ್ಸ್ ಅವರು ಅದನ್ನು ಬಾಗಲ ಕಟ್ಟಿಗೆ ಮಾಡ್ಕೊತಾರೆ. ನಿಮ್ಮಲ್ಲಿ ಗೊರಲಿಯ ಗೊರ್ಲಿ ಹತ್ತೋದು ಅದು ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ನೀವು ಕಟ್ಟಿಗೆ ಮಾಡಿಸ್ರಿ. ಇತ್ತಪ್ಪ ಅಂದ್ರೆ ನಾನು ನಿಮ್ಗೆ ಸಜೆಷನ್ ಮಾಡಲ್ಲ. ಸೊ ನೀವು ಮಾಡಿಸ್ತೀನಿ ಅಂದ್ರೆ ಮಾಡಿಸ್ರಿ, ತಪ್ಪಿಲ್ಲ. ಯಾಕಂದ್ರೆ ನಿಮ್ಮ ದುಡ್ಡು, ನಿಮ್ಮ ಆಯ್ಕೆ, ನಿಮ್ಮ ಮನೆ ಹಾಳಾಗೋದು ನಿಮ್ಮದು. ಅಂದ್ರೆ ಹಾಳು ಆಗೇ ಆಗುತ್ತಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಶೋರಾಗಿ ಹೇಳಲ್ಲ, ಹತ್ತಬಹುದು ಅನ್ನುವಂಥ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಂತೂ ಇರುತ್ತೆ. ಯಾಕಂದ್ರೆ ಜಸ್ಟ್ ಇವಾಗ ನಮ್ಮ ಮನ್ಯಾಗ ಅಲ್ಲಿ ಶೆಡ್ ಐತೆ ನೋಡ್ರಿ, ಆ ಶೆಡ್ ಕಂಬ ಅಲ್ಲಿ ಹತ್ತೈತೆ ನೋಡ್ರಿ, ತಿಳ್ಕೊರಿ ನೀವು. ಆ ಕಂಬಕ್ಕೆ ಹತ್ತೈತೆ, ಅದು ಕಟ್ಟಿಗಿಲ್ಲ. ಸೊ ಅದು ಅದಕ್ಕೆ ಹತ್ತೈತಿ. ಸೊ ಅಲ್ಲಿ ಆ ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ನೀವು ಸ್ವಲ್ಪ ಪ್ರಿಕಾಷನ್ ಪ್ರಿಕಾಷನ್ ತೊಗೊಳೋದು ಬೆಸ್ಟ್. ಇಲ್ಲಾಂದ್ರೆ ನಿಮ್ಮದು ಮನೆಗೆ ಈ ಥರ ಹಾನಿ ಉಂಟಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇರಲಿ, ಇವ್ರಂತೂ ಇಷ್ಟ ಆಗೈತಿ. ಇನ್ನೊಂದು ವಾರದಾಗ ಅಂದರೆ ಬರೀ ಇವಾಗ ಎರಡು ಕಿಟಕಿ ಅವ್ರಿಗೆ ಅವೈಲೇಬಲ್ ಆಗೈತಿ, ಇದೊಂದು ಕಿಟಕಿ ಇದೊಂದು ಕಿಟಕಿ. ಅದಕ್ಕೆ ಈ ವಾಲ್ ಪೂರಾ ಮುಗಿಸ್ಕೊಂತಾರೆ ಅಂತ ಅನ್ಸುತ್ತೆ. ಇನ್ನೊಂದು ಎರಡು ದಿನ ಆದ್ಮ್ಯಾಗ ಆ ಕಡೆ ಈ ಕಡೆ ಇವೆಲ್ಲಾನು ಕಿಟಕಿ ಅವ್ರಿಗೆ ಅವೈಲೇಬಲ್ ಆಗುತ್ತೆ. ಸೊ ಅವಾಗ ತಂದು ಇದನ್ನು ಕಂಟಿನ್ಯೂ ಮಾಡ್ಕೊತಾರೆ. ನಿಮಗೇನೇ ಹೇಳ್ಬೇಕಂತಂದಿಲ್ಲ. ಎಸ್, ಸೂಪರ್ವೈಸಿಂಗ್ ಸೂಪರ್ವೈಸಿಂಗ್ ಏನೈತೆ ನೋಡ್ರಿ, ನೀವು ಯಾರು ಇಂಜಿನಿಯರ್ ಕೊಟ್ಟಿರ್ತಾರಲ್ಲ, ಸೊ ಎಕ್ಸ್ಪೀರಿಯನ್ಸ್ ಪರ್ಸನ್ಗೆ ನೀವು ಕೊಟ್ಟರೆ ಬೆಸ್ಟ್. ಅಟ್ಲೀಸ್ಟ್ ಅವರೊಂದು ತರ್ಟಿ ಟು ಫಿಫ್ಟಿ, ಮೂವತ್ತರಿಂದ ಐವತ್ತು ಅಥವಾ ಅದಕ್ಕೆ ಜಾಸ್ತಿ ಮನೆ ಕಟ್ಸಿರ್ತಾರಲ್ಲ, ಅಂಥವ್ರಿಗೆ ಕೊಟ್ಟರೆ ತುಂಬಾ ಬೆಸ್ಟ್. ಯಾಕಪ್ಪ ಅಂದ್ರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಯಾವ ರೀತಿ ಮನೆ ಕಟ್ಟಬೇಕು, ಯಾವ ರೀತಿ ಲೇಬರ್ಸ್ ಇರ್ತಾರೆ, ಅವ್ರ ತ ಅವ್ರ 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 ಕಡೆ ಹೆಂಗೆ ನಾವು ಕೆಲಸ ತೊಗೊಳ್ಬೇಕು, ಎಲ್ಲೆಲ್ಲಿ ಪ್ರಾಬ್ಲಮ್ ಉಂಟಾಕವು, ಇದೆಲ್ಲ ಅವ್ರಿಗೆ ಅನುಭವ ಆಗ್ಬಿಟ್ಟಿರ್ತೈತಿ. Five to ten years above ಅವರು ಎಕ್ಸ್ಪೀರಿಯನ್ಸ್ ಆಗಿರ್ತಪ್ಪ ಅಂದ್ರೆ ಅವ್ರಿಗೆಲ್ಲ ಗೊತ್ತಾಗುತ್ತೆ. ಇನ್ನೂ ಟೆನ್ ಇಯರ್ಸ್ ಮೇಲೆ ಆಗಿತ್ತಪ್ಪ ಅಂದ್ರೆ ಇನ್ನೂ ಭಾಳ ಚಲೋ. ಅಂದ್ರೆ ನೂರು ಮನೆ ಕಟ್ಟಿರ್ತಾರೆ, ನೂರೈವತ್ತು ಏಳ್ನೂರು ಮನೆ ಕಟ್ಟಿರ್ತಾರಲ್ಲ, ಸೊ ಅಂಥವ್ರ ಕಡೆ ನೀವೇ ಸೂಪರ್ವೈಸಿಂಗ್ ಕೊಟ್ಟಿರ್ತೀರ ಅಂದ್ರೆ ಇನ್ನೂ ಬೆಸ್ಟ್. ಸೊ ಹೊಸ್ದಾಗಿರ್ತಾರೆ ನೋಡ್ರಿ, ಆ ಹೊಸದಾಗಿರೋ ಕೊಟ್ರೆ ತಪ್ಪೇನಿಲ್ಲ, ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ ಇರುತ್ತೆ. ಅವರು ಅವಾಗ ಹೊಸ್ದಾಗಿ ಬಂದಿರ್ತಾರೆ, ಅವ್ರಿಗೆ ಹಳೆಯ ಒಂದು ಶೈಲಿ ಹೆಂಗಿರುತ್ತೆ, ಈಗಿನ ಹೆಂಗಿರುತ್ತೆ ಅಷ್ಟು ಗೊತ್ತಿರಲ್ಲ. ಹಳೇದು ಗೊತ್ತಿರುತ್ತಲ್ಲ ಗೊತ್ತಿಲ್ಲ, ಬಟ್ ಈಗಿನಂತೂ ತಿಳ್ಕೊಬೇಕಾಗತ್ತೆ. ಸೊ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಕೊಡ್ರಿ, ಹೊಸಬ್ರಿಗೆ ಆದರೂ ಕೊಡ್ರಿ, ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು ಅಷ್ಟೇ, ಮತ್ತೇನಿಲ್ಲ. ಹೊಸಬ್ರು ಕೊಟ್ಟರು ಏನು ತಪ್ಪಿಲ್ಲ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದ್ರೂ ಅವರೊಂದು ಮೂರಾಕೈದು ಮನೆ ಕಟ್ಟಿರ್ತಾರೆ, ಸೊ ಅವ್ರಿಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಬಟ್ ನೋಡ್ಕೊಡ್ರಿ ಅಷ್ಟೇ, ಅದೊಂದು ಹೇಳ್ತೀನಿ ಅಷ್ಟೇ ನಿಮಗೆ. ಅಂದ್ರೆ ಅವ್ರಿಗೆ ಏನಪ್ಪ ಅಂದ್ರೆ ಸೂಪರ್ವೈಸಿಂಗ್ ಅಂದ್ರೆ ಬರೀ ಬಂದು ನೋಡಿ ಹಂಗಾಗೈತಿ ಹಿಂಗಾಗೈತಿ, ಅದು ಕರೆಕ್ಟ್ ಕಟ್ರಿ ಇದನ್ನು ಕರೆಕ್ಟ್ ಕಟ್ರಿ ಅಂತ ಹೇಳಿ ಹೋಗೋದಲ್ಲ. ಎಲ್ಲ ರೀತಿಯಿಂದಲೂ ನಿಮಗೆ ಅವರು ಸೂಪರ್ವೈಸಿಂಗ್ ಮಾಡಬೇಕು. ಅಂದ್ರೆ ಒಂದು ಸಿಮೆಂಟ್ ತೊಗೋದ್ರಿಂದ ಹಿಡಿದು, ಒಂದು ಕಡಿ ತೊಗೋದ್ರಿಂದ ಹಿಡಿದು, ಒಂದು ಸ್ಟೀಲ್ ತೊಗೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಯಾವ ಯಾವ ರೀತಿ ಯಾವ ರೀತಿಯಪ್ಪ ಅಂತಂದ್ರೆ ನೋಡ್ರಿ, ಅವ್ರಿಗೆ ಸಿಕ್ಕಾಪಟ್ಟೆ ಮನೆ ಕಟ್ಸಿರೋದ್ರಿಂದ ಸಿಕ್ಕಾಪಟ್ಟೆ ಅವ್ರಿಗೆ ಅಂಗಡಿಗಳು ಪರಿಚಯ ಇರ್ತಾವೆ. ಸ್ಟೀಲ್ ಅಂಗಡಿ ಆಗಿರ್ಬೋದು, ಸಿಮೆಂಟ್ ಅಂಗಡಿ ಆಗಿರ್ಬೋದು, ಅಥವಾ ಈ ಉಸುಕು ಹಾಕೋರಾಗಿರ್ಬೋದು, ಕಡಿ ಹಾಕೋರಾಗಿರ್ಬೋದು, ಯಾರು ಚೆನ್ನಾಗಿ ಹಾಕ್ತಾರೆ, ಅವ್ರ ಮಟೀರಿಯಲ್ ಆಲ್ಮೋಸ್ಟ್ ಆಲ್ರೆಡಿ ಯೂಸ್ ಮಾಡಿರ್ತಾರೆ. ಮತ್ತು ಇವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂದ್ರೆ ಅವ್ರು ಇಂಜಿನಿಯರ್ ಥ್ರೂ ಬಂದರೆ ಸಮ್ ಅಮೌಂಟ್ ಅವ್ರಿಗೆ ಸೇವ್ ಆಗುತ್ತೆ. ಯಾಕಂದ್ರೆ ಅವರು ಸಿಕ್ಕಾಪಟ್ಟೆ ಮನೆ ಕಟ್ಟಿಸ್ತಿರ್ತಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಅವ ಸ ಏನಪ್ಪ ಡಿಸ್ಕೌಂಟ್ ಕೊಟ್ಟರೆ ಅವ್ರಿಗೂ ವ್ಯಾಪಾರ ಆಗುತ್ತೆ, ಮತ್ತು ಇವ್ರಿಗೂ ಕೂಡ ಒಂದು ಒಳ್ಳೆ ಹೆಸರು ಸಿಗುತ್ತೆ. ಕೆಲವೊಬ್ರು ಏನು ಮಾಡ್ತಾರಪ್ಪ, ಅದ್ರಾಗೂ ಕಮಿಷನ್ ತೊಗೊಳ್ಳೋಂತಹ ಜನನೂ ಇರ್ತಾರೆ. ಬಟ್ ಎಲ್ಲರೂ ಹಂಗೆ ಇರ್ತಾರೆ ಅಂತ ನಾನು ಹೇಳಲ್ಲ, ಬಟ್ ಕೆಲವೊಂದಿಷ್ಟು ಜನ ಅಷ್ಟೇ ಇರ್ತಾರಂತ ನನ್ನ ಅಭಿಪ್ರಾಯ. ಬೆಸ್ಟ್ ನೀವು ಇಂಜಿನಿಯರ್ ಥ್ರೂ ಹೋರಿ, ಅವ್ರು ಯಾವ ಅಂಗಡಿ ಸಜೆಸ್ಟ್ ಮಾಡ್ತಾರೋ ಅಲ್ಲೇ ತೊಗೊಂತ ನಿಮ್ಗೆ ಹೇಳಲ್ಲ. ಒಂದು ನಾಲ್ಕೈದು ಅಂಗಡಿ ಕೇಳ್ರಿ, ನಾಲ್ಕೈದು ಅಂಗಡಿ ಕೇಳಿ, ರೇಟ್ ಕೇಳಿ, ಇವ್ರದ್ದು ಯಾಕೆ ಇಷ್ಟು ಜಾಸ್ತಿ ಐತಿ, ಇವ್ರದ್ದು ಯಾಕೆ ಇಷ್ಟು ಕಡಿಮೆ ಐತಿ, ಇದೆಲ್ಲ ಕೇಳಿ ಅದಾದಮೇಲೆ ಇಂಜಿನಿಯರಿಗೆ ಹೋಗಿ ನೀವು ಹೇಳಿ ಈ ಥರ ಈ ಥರ ಐತೆ ಸರ, ಸೊ ಏನು ಮಾಡೋಣ, ಅಲ್ಲಿ ಕಡಿ ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ತೊಗೊಳ್ರಿ, ಇಲ್ಲೇ ತೊಗೊಳ್ಬೇಕಂತೇನೆ ಅವ್ರೇನು ಹೇಳಲ್ಲ. ಆದರೂ ನೀವೇನು ನೋಡ್ರಿ, ಸ್ವಲ್ಪ ಮಾಹಿತಿನ ಕೇಳ್ಕೊತೀರಿ ಇಂಜಿನಿಯರ್ಗೆ ಎಲ್ಲ ರೀತಿಯಿಂದನೂ. ಸಿಮೆಂಟ್ ಯಾವ್ದು ತೊಗೊಳ್ಬೇಕು, ಯಾವ್ದು ಬೆಸ್ಟ್, ಕಟ್ಟಡಕ್ಕೆ ಯಾವ್ದು ಬೆಸ್ಟ್, ಈ ಥರ ಕಾಲಮ್ಗೆ ಯಾವುದು ಹಾಕ್ಬೇಕು ಸರ್, ಈ ಥರದ ಮಾಹಿತಿ ಎಲ್ಲ ನೀವು ಅವ್ರಿಗೆ ಡಿಸ್ಕಸ್ ಮಾಡಿರೋ ಜೊತೆ ಕೂತು. ನಮಗೆ ಡೋರ್ ಯಾವ ರೀತಿ ಬೇಕು, ಸೈಜ್ ಎಷ್ಟು ಬೇಕು, ಅದನ್ನು ಅದನ್ನು ಕೇಳ್ಕೊರಿ, ಕಟ್ಟಿಗೆ ಯಾವ ರೀತಿ ಇರಬೇಕು ಅದನ್ನು ಕೇಳ್ಕೊರಿ. ಆ್ಯಂಡ್ ಕಿಟಕಿ ಇದನ್ನು ಸೈಜ್ ಎಷ್ಟು ಇಡ್ಬೇಕು ಸರ, ನಮ್ಗೆ ಸ್ವಲ್ಪ ದೊಡ್ಡದಿರ್ಬೇಕು, ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅಂತಂದ್ರೆ ಅವ್ರು ಸಜೆಸ್ಟ್ ಮಾಡ್ತಾರೆ ಯಾವ ರೀತಿ ಇರಬೇಕು, ಯಾವ್ದು ಬೆಸ್ಟ್ ನಿಮ್ಮ ಒಂದು ಲೊಕೇಶನ್ಗೆ, ಅದೆಲ್ಲನೂ ಅವರು ಸಜೆಸ್ಟ್ ಮಾಡ್ತಾರೆ. Then ಅವ್ರ ಜೊತೆ ಪ್ಲ್ಯಾನ್ ಹಾಕೋ ಮುಂದೆ ಕೂತು ಒಂದು ಸಲ ಏನೈತೆ ನೋಡ್ರಿ, ಫಿಕ್ಸ್ ಆಗ್ಬಿಡ್ರಿ. ಆಮೇಲೆ ನೀವು ಕಾಲಮ್ ಹಾಕಿ ಈ ಥರ ಪ್ಲಿಂತ್ ಎಲ್ಲ ಆದ್ಮ್ಯಾಗ ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರೆ ಸತ್ರು ಆಗಲ್ಲ ಅದು.
ಯಾಕಂದ್ರೆ ನಮ್ಮ ಹತ್ರ ಉದಾಹರಣೆ ಐತಿ, ಅದು ನಿಮಗೆ ಹೇಳೋದು ಬೇಡ ಇಲ್ಲಿ. ಅಂದರೆ ಅವ್ರು ಪ್ಲಿಂತೆಲ್ಲ ಮುಗಿದ್ಮ್ಯಾಗ ಸ್ವಲ್ಪ ಮಣಿ ಚೇಂಜ್ ಮಾಡ್ತೀನಿ ಅಂತಂದ್ರೆ, ಬಟ್ ಅದು ಆಗಲ್ಲ. ಅದು ಮುಗಿದು ಹೋತು. ಒಮ್ಮೆ ಕಾಲಮ್ ಹಾಕಿ ಪ್ಲಿಂತ್ ಆದ್ಮ್ಯಾಗ ಭಾಳ ಅಂದ್ರೆ ಗಾಡಿನ ಹಿಂದೆ ಮುಂದೆ ಮಾಡ್ಕೊಂಡು ಸ್ವಲ್ಪ ಪಾರ್ಟಿಷನ್ ಚೇಂಜ್ ಮಾಡ್ಕೊಬೋದು ಹೊರತಾಗಿ ಪೂರಾ ಮಣಿನ ಚೇಂಜ್ ಮಾಡೋಕ್ಕಂತೂ ಬರಲ್ಲ. ಸೊ ಮಣಿ ಕಟ್ಟು ಮುಂಚೆಕನ ಪ್ಲ್ಯಾನ್ ಏನೈತೆ ನೋಡ್ರಿ, ಪದ್ಧತಿ ಸೇರಿ ಹಾಕ್ಸ್ಕೋರಿ, ಪದ್ಧತಿ ಸೇರಿ ಹಾಕ್ಸ್ಕೋರಿ. ನಿಮಗೆ ಹೆಂಗೆ ಬೇಕು, ಎಷ್ಟು ಸೈಜ್ ಹಾಲ್ ಇರಬೇಕು, ಮಿನಿಮಮ್ ನಿಮಗೇನು ಎಷ್ಟೇ ಇರಬೇಕು ಅಂತಿಲ್ಲ, ಸ್ವಲ್ಪ ದೊಡ್ಡದಿರಲಿ ಸರ, ಒಂದು ಇಷ್ಟು ಅಂಥೇಳಿ ಯಾರ ಮನೆ ತೋರಿಸಿದ್ರಪ್ಪ ಅಂದ್ರೆ ಅವ್ರ ಪ್ಲ್ಯಾನ್ ಇಸ್ಕೋರಿ, ಒಂದು ಎರಡು ಮೂರು ಮನೆ ವಿಸಿಟ್ ಮಾಡಿರಿ ನೀವು, ಅವ್ರದ್ದು ಪ್ಲ್ಯಾನ್ ಇಸ್ಕೋರಿ ಅಂದ್ರೆ ಗೊತ್ತಾಗತ್ತೆ ನಿಮಗೆ ಎಷ್ಟು ಸೈಜ್ ಹಾಲ್ ಇರುತ್ತೆ. ಈ ಸೈಜ್ ಈ ಸೈಜ್ ಈ ಸೈಜ್ ಅಂತಂದ್ರೆ ನಿಮ್ಮ ಏರಿಯಾ ಪ್ರಕಾರ ಅವರು ಪ್ಲ್ಯಾನ್ ಹಾಕ್ತಾರೆ, ಪ್ಲ್ಯಾನ್ ಹಾಕಿ ಕೊಡ್ತಾರೆ. ನೀವು ಅದನ್ನು ನೀವು ಕಟ್ಸ್ಕೋಬೋದು ಮಣಿನ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇನ್ ಇಂಪಾರ್ಟೆಂಟ್ ಸೂಪರ್ವೈಸಿಂಗ್, ಅವರು ಹೇಳುವಂಥ ಪ್ರತಿಯೊಂದು ಸಜೆಷನ್ನು ಕೂಡ ನೀವು ತೊಗೊಳ್ರಿ. ಆದಷ್ಟು ಅವರು ನಿಮ್ಮ ಅಮೌಂಟನ್ನು ಉಳ್ಸೋಕೆ ಪ್ರಯತ್ನ ಮಾಡ್ತಾರೆ. ಈಗ ನೋಡಿರಿ ನಮ್ದು ಇವಾಗ ಏನು ಕಾಲಮ್ ಟು ಕಾಲಮ್ ಇಲ್ಲೈತೆ ನೋಡಿರಿ. ಕಾಲಮ್ ಟು ಕಾಲಮ್ ನಾವು ಕಟ್ಟಿಲ್ಲ ಸ್ಟಾರ್ಟಿಂಗ್, ನಾವು ಡೈರೆಕ್ಟ್ ಕಂಪೌಂಡ್ ಕಟ್ಕೊಂಡೀವಿ. ಕಾಲಮ್ ಟು ಕಾಲಮ್ ನಾವು ಈ ಥರ ಕಂಪೌಂಡ್ ಕೊಂಡು ಕಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಗಾಡಿ ಬೀಮ್ ಮ್ಯಾಗ ನಿಂತಿರುತ್ತೆ, ಕೆಳಗೆ ಬೀಮ್ ಮ್ಯಾಗ ನಿಂತಿರುತ್ತೆ. ಸೊ ಅದು ಲೋಡ್ ತೊಗೊಳ್ಳಲ್ಲ, ಲೋಡ್ ತೊಗೊಳ್ಳೋದು ಕಾಲಮ್ ಮ್ಯಾಗ ಬೀಮ್ ಅದೇನು ಲೋಡ್ ಇರುತ್ತೆ ನೋಡ್ರಿ, ಅದು ಕಾಲಮ್ ತೊಗೊಳುತ್ತೆ, ಗಾಡಿ ಅದು ಲೋಡ್ ಅಷ್ಟೊಂದು ತೊಗೊಳಲ್ಲ. ಸೊ ಅವಶ್ಯಕತೆ ಇಲ್ಲ ಅಂತ ನನಗೆ ಇಂಜಿನಿಯರ್ ಹೇಳಿದ್ರು. ಅದರಿಂದ ಏನಾತಪ್ಪ ಅಂದ್ರೆ ನಮಗೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಉಳಿತಾಯ ಆತು ನೋಡ್ರಿ. ಕಾಲಮ್ ಟು ಕಾಲಮ್ ಕಟ್ಟಿದ್ರೆ ಈ ಥರ ಕಾಂಪೌಂಡ್ ಒಳಗೂ ಕಟ್ಕೋಬೇಕು, ಈ ಥರ ನೋಡ್ರಿ ಈ ಥರ ಕಾಲಮ್ ತಳಗೂ ಐತಿ. ಸೊ ಇದನ್ನು ಕಟ್ಕೋಬೇಕು, ಜೊತೆಗೆ ಇವಾಗ ನೆಕ್ಸ್ಟ್ ಇದು ಮಗ್ಲ ಈ ಥರ ಈ ಥರ ಐತೆ ನೋಡ್ರಿ ಕಾಂಪೌಂಡು, ಈ ಥರ ಇದನ್ನು ಕಟ್ಕೋಬೇಕು, ಡಬಲ್ ಖರ್ಚಾಗುತ್ತೆ. ಸೊ ಇದಕ್ಕೆ ನಾವು ಖರ್ಚು ಮಾಡೀವಿ, ಆ ಒಳಗಿಂದಕ್ಕೂ ಅಷ್ಟೇ ಖರ್ಚು ಮಾಡೋಕ್ಕಾಗತ್ತೆ. ಅಷ್ಟ ಚೀಪ್ ಕಲ್ಲು, ಅಷ್ಟ ಸಿಮೆಂಟು, ಅಷ್ಟ ಉಸು ಹೋಗುತ್ತೆ, ಮತ್ತು ಲೇಬರ್ ಕಾಸ್ಟ್ ಸೊ ಸೇಮ್ ಅಷ್ಟೇ ಹೋಗುತ್ತೆ. ಸೊ ಅದು ಉಳಿತಾಯ ಮಾಡ್ಬೋದು. ಸೊ ಈ ರೀತಿ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇದ್ರಪ್ಪ ಅಂದ್ರೆ ನಿಮಗೆ ಎಲ್ಲೆಲ್ಲಿ ಉಳಿತಾಯ ಮಾಡ್ಬೋದು, ಕಟ್ಟಡ ನಿರ್ಮಾಣ ಆಗಿರ್ಬೋದು ಅಥವಾ ಸಿಮೆಂಟ್ನಾಗ ಆಗಿರ್ಬೋದು, ಎಲ್ಲೆಲ್ಲಿ ಉಳು ಉಳಿತಾಯ ಮಾಡ್ಬೋದು, ಎಲ್ಲಿ ನಾವು ಆ ದುಡ್ಡನ್ನು ಮನೆ ಒಳಗಡೆ ಇಂಟೀರಿಯರ್ ಹಾಕ್ಸ್ಕೋಬೋದು. ನೋಡ್ರಿ ಇವಾಗ ಇಲ್ಲಿ ನಾವು ಉಳಿಸ್ಕೊಂಡ್ವಿ, ಚಲೋ ಚಲೋ ಟೈಲ್ಸ್ ಹಾಕ್ಸ್ಕೋಬೋದು, ನಾವು ಚಲೋ ಚಲೋ ಪೇಂಟ್ ಹಚ್ಕೋ ಹಚ್ಕೋಬೋದು, ವಾಲ್ ಡಿಸೈನ್ ಮಾಡಿಸ್ಕೋಬೋದು, ಮತ್ತು ಕಿಚನ್ಯಾಗ ಇಂಟೀರಿಯರ್ ಮಾಡಿಸ್ಕೋಬೋದು, ಬೆಡ್ರೂಮ್ ಇಂಟೀರಿಯರ್ ಮಾಡಿಸ್ಕೋಬೋದು ಆ ದುಡ್ಡಿಂದ. ಸೊ ಈ ರೀತಿ ನೀವು ಎಲ್ಲೆಲ್ಲಿ ಉಳಿಸ್ಬೇಕಾಗಿ ಸಾಧ್ಯನೋ ಅಲ್ಲೆಲ್ಲಿ ಉಳಿಸ್ರಿ, ಆ ದುಡ್ಡನ್ನು ನೀವು ಮನೆ ಇಂಟೀರಿಯರ್ಸ್ಗೆ ಯೂಸ್ ಮಾಡ್ಕೋರಿ, ಅಷ್ಟೇ ನಾನು ಹೇಳೋದು. ಆ್ಯಂಡ್ ಪ್ರತಿಯೊಂದಕ್ಕೂ ಕೂಡ ನೀವು ಸರ್ಗೆ ಕೇಳ್ರಿ, ನಿಮ್ಮ ಇಂಜಿನಿಯರ್ ಸರ್ಗೆ ಕೇಳ್ಬಿಡ್ರಿ.
ಒಂದು ಪೇಂಟಿಂದ ಆಗಿರ್ಬೋದು, ಕಲರ್ ನಿಮ್ಮದೇ ಇರಲಿ, ಬಟ್ ಯಾವುದು ಚೆನ್ನಾಗಿರುತ್ತೆ ಕಂಪ್ನಿ, ಎಲೆಕ್ಟ್ರಿಷಿಯನ್ ಯಾವ ಕಂಪ್ನಿ ವೈರ್ ಚಲೋ ಇರುತ್ತೆ, ಮತ್ತು ಟೈಲ್ಸ್ ಬಗ್ಗೆ ಆಗಿರ್ಬೋದು, ಕಟ್ಟಡ ನಿರ್ಮಾಣ ಮಾಡೋ ಇದೇನಿದು ಸ್ಟೀಲ್ ಆಗಿರ್ಬೋದು, ಮತ್ತು ಕಡಿ ಆಗಿರ್ಬೋದು, ಉಸುಗಾಗಿರ್ಬೋದು, ಪ್ರತಿಯೊಂದು ವಿಚಾರವನ್ನು ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಅವ್ರದ್ದು ಸಜೆಷನ್ ತೊಗೊಳ್ಳಿ. ಜೊತೆಗೆ ಇಟ್ಟಂಗಿ ಯಾವುದು ಬೆಸ್ಟು, ಚೇರೆಕಲ್ ಹಾಕ್ಸುನ ಬೇಡ, ಇದನ್ನೆಲ್ಲಾನು ತಿಳ್ಕೊರಿ. ನಮ್ಮ ಇಂಜಿನಿಯರ್ ಸರ್ ಬಂದ್ರೆ ಸೊ ನೋಡಿರಿ, ನಮ್ಗೆ ಹೇಳಲ್ಲ ಅವರು ಬರ್ತೀನಿ ಅಂತೇಳಿ, ಆದರೂ ಬಂದವರು ವಿಸಿಟ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಈ ಥರ ಇಂಜಿನಿಯರ್ ನೋಡ್ಕ್ರಿ ನೋಡಿರಿ, ಡೈಲಿ ಬಂದು ವಿಸಿಟ್ ಮಾಡಿ ಅವ್ರು ಹೋಗ್ತಾರೆ, ಏನು ಕೆಲಸ ಮಾಡ್ತಾರೆ ಏನಿಲ್ಲ ಅನ್ನೋದನ್ನೆಲ್ಲ ನೋಡ್ತಾನೆ ಹೋಗ್ತಾರೆ ಅವರು. ಸೊ ಇಲ್ಲಿ ಈ ಥರ ಚೆನ್ನಾಗಿರುವಂಥ ಇಂಜಿನಿಯರು, ಎಕ್ಸ್ಪೀರಿಯನ್ಸ್ ಇಂಜಿನಿಯರ್ನ ಹುಡುಕಿ ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ತುಂಬ ಲೆಂತ್ ಆಯಿತು, ಮತ್ತು ನಿಮಗೆ ನೆಕ್ಸ್ಟ್ ಹಂಗೆ ಬರ್ತಾನೆ, ಡೈಲಿ ವಿಡಿಯೋ ಬರ್ತಾನೆ ಇರ್ತಲ್ಲ, ಸೊ ಅವಾಗ ನಿಮಗೆ ಮತ್ತೆ ಇನ್ನೂ ಹೇಳ್ತಾ ಹೋಗ್ತೀನಿ. ಸೊ ಸದ್ಯಕ್ಕಂತೂ ಇಷ್ಟ ಆಗೈತಿ, ನೀರಂತ ಹೊಡೆದಾಯ್ತು. ಸೊ ಮಧ್ಯಾಹ್ನ ನಿಮಗೆ ಮತ್ತೆ ಭೇಟಿ ಹಾಕೀನಿ. ಓಕೆ, welcome back. ಸಾಯಂಕಾಲ ಆಗೈತಿ, ಜಸ್ಟ್ ಇವಾಗ ನೀರು ಹೊಡ್ಯಕ್ಕೆ ಸ್ಟಾರ್ಟ್ ಮಾಡೀವಿ. ಲೇಬರ್ಸ್ ಅಂತೂ ಯಾರೂ ಬರಲಿಲ್ಲ ಯಾವತ್ತು ಕೆಲ್ಸಕ್ಕೆ. ಇಂಜಿನಿಯರ್ ಸರ್ ಬಂದಿದ್ರು, ಏನೇನು ಕಟ್ಕೋಬೇಕು ಅನ್ನೆಲ್ಲ ಹೇಳಿ ಹೇಳೋದ್ರ ಅದು ನಾಳೆ ಮಾಡಿಸ್ಬೇಕು. ನಾಳೆ ಒಂದಿನ ಐತಿ, ನಾಳೆ ಅದು ಮುಗಿಸ್ಬಿಟ್ರೆ ಮುಗಿದು ಹೊರತೈತಿ. ನಾಡ್ದು ಏನೈತೆ ನೋಡ್ರಿ, ಈ ಮಣ್ಣು ಈ ಕಡೆ ಹಾಕ್ಸ್ಕೋಬೇಕು. ಗೌಂಡಿಯವ್ರಿಗೆ ಹೇಳೀನಿ, ಸಾರಿ ಗೌಂಡಿ ಅಂತ ನೋಡಿ, ಮೇಸ್ತ್ರಿ ಅವ್ರಿಗೆ ಹೇಳೀನಿ, ಮೇಸ್ತ್ರಿ ಅವರು ಬಂದು ಮಣ್ಣು ಹಾಕ್ತಾರೆ. ಸೊ ನಮ್ಮ ಆಶಿಫ್ ಅವರು ನೀರು ಹೊಡೆ ಕೊಡಕ್ಕೆ ಬಂದಾರ ಮತ್ತೆ ಒಳ್ಳೆ ರಿವರ್ಸ್ ಬಹಳ ದಿನಗಳ ನಂತರ. ಇವ ಪೂರಾ ಕೆಳಗಿದ್ದ ಒಮ್ಮೆ, ಆಮೇಲೆ ಸ್ವಲ್ಪ ಮ್ಯಾಗ ಒಮ್ಮೆ ಒಮ್ಮೆ ಒಪ್ ಒಮ್ಮೆ ಒಂದು ಸಲ ಅಷ್ಟು ವಿಸಿಟ್ ಇರ್ತಂದು, ಡೈಲಿ ಇರಲ್ಲ ವಿಸಿಟ್. ಹಾಂ, ಇಂಜಿನಿಯರ್ ಸರ್ ನಮ್ಮದು ನಮ್ಮ ಸೈಟಿಗೆ ಎಷ್ಟು ಸಲ ವಿಸಿಟ್ ಮಾಡ್ತಾರೆ, ಇವ ನಮಗೆ ವಿಸಿಟೇ ಮಾಡಲ್ಲ ನೀವು ಒಟ್ಟು. ಹಾಂ, ಮಾರ್ನಿಂಗಿಂದ ಈವ್ನಿಂಗ್ ಒಂದು ಸಲ ನೀವು ವಿಸಿಟ್ ಮಾಡಿ ಈ ಥರ ನೀವು ಕೊಟ್ರೆ ಭಾಳ ಚಲೋ ಆಗುತ್ತೆ.
ನಾವು
ಹೆಂಗಂತೆ
ಸರ್ ಹಂಗೆಲ್ಲ ಕೆಲಸ ಮಾಡ್ತಾವ್ರಿ, ನಮ್ಮ ಎಲ್ಲ ಸೆಟ್ ಮಾತಾಡ್ಬೇಕಂದ್ರೆ ಭಾಳ ಲೇಟ್ ಆಗುತ್ತೆ.
ಸೈಟ್ ನಮ್ದು ಒಂದೇ ಸೈಟ್ ವಿಸಿಟ್ ಮಾಡಿರಿ.
ಹಂಗೆ ಬರಂಗಿಲ್ಲ ಪಾಪ, ಅವರು ಅವ್ರಿಗೆ ನೋವಾಗತ್ತೆ ಬೇರೆ ಸೈಟಿಗೆ.
ಏ ನಾನು ಚೊಣ್ಣೆ ತೋರ್ಸವಂತಲ್ಲ.
ಹಿಂದೆ ಹಂದಿನಂತ
ಸೊ ಚಂದಾಗ ಹೆಂಗೆ ಕ್ಯೂರಿಂಗ್ ಮಾಡ್ಬೇಕಂದ್ರೆ ನೋಡ್ರಲ್ಲ, ಹೆಂಗೆ white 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 ಆಗೈತಿ, ಈ ಥರ ವೈಟ್ ಆಗ್ಬೇಕು, ಹಂಗೆ ಕ್ಯೂರಿಂಗ್ ಆಗ್ಬೇಕದ, ಮಸ್ತ್ ಕ್ಯೂರಿಂಗ್ ಆಗುತ್ತೆ. ಏ ಹೋಲ್ಬಿಡು. ಇವತ್ತು ಆಗಲ್ಲ ಸಂಜೆ ಮುಂದೆ ಅವ್ರದ್ದು ಚೆರೆಕಲ್ಲು ಒಂದು ನಾ ಏಳ್ನೂರು ಚೆರೆಕಲ್ಲು ಬಂದು ಅವರು ಅವ್ರು ಅಂದ್ರೆ ಸಾಲ್ ಸಾಲ್ ತೆಗ್ದಿದ್ದಿಲ್ಲ. ಸೊ ಅದಕ್ಕೆ ಒಂದೊಂದು ಏಳ್ನೂರು ತರ್ಸ್ಯಾರ. ಅವು ಸಾಲ್ ನಾಲ್ಕುನೂರು ತರ್ಸಿ ಅಂತ ತಿಂದಿದ್ರು, ಯಾಕೋ ಏಳ್ನೂರು ತರ್ಸ್ಯಾರ. ನೋಡ್ಬೇಕು ಅವು ಎಷ್ಟು ಬಿದ್ದಾವು ಕೇಳ್ತೀನಿ. ಯಾಕಂದ್ರೆ ಅದು ಬಂದಾಗ ಒಂದೂವರೆ ತಿಂಗ್ಳು ಹಿಂದೆ ಬಂದು, ಸಾರಿ ಒಂದು ತಿಂಗ್ಳು ಹಿಂದೆ ಬಂದಿತ್ತು. ಬಟ್ ಇದು ಇವಾಗ ಬಂದೈತಿ. ಇವತ್ತು ನೋಡ್ಬೇಕು ಒಂದು ತಿಂಗ್ಳು ಏನು ಡಿಫ್ರೆನ್ಸ್ ಆಗಿತ್ತು, ಎಷ್ಟು ಅಮೌಂಟ್ ಆಗಿತ್ತು ಕೇಳ್ತೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟ. I hope ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿನಿ.
ಆಗೈತೆ.
ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ.
ಇಷ್ಟ ಲೈಕ್ ಮಾಡ್ರಿ.
ಮತ್ತೆ ಬಟ್ಟಕ್ಕೆ ನಿಮ್ಮನ್ನು ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.